ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು, ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು, ಪಾದೋದಕ ಪ್ರಸಾದ ಕೊಂಬಲ್ಲಿ ಬಸವಣ್ಣನ ನೆನೆಯುವುದು. ಬಸವಣ್ಣನ ನೆನೆದಲ್ಲದೆ ಭಕ್ತಿ ಇಲ್ಲವಾಗಿ ನಾನು ಬಸವ ಬಸವ ಎನ್ನುತ್ತಿದ್ದೇನೆ ಕಾಣ ಕಲಿದೇವರ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನಾವ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಶ್ರೀ ಪರಮಾನಂದ ಭೋಗಲಿಂಗೇಶ್ವರ ಶಿಕ್ಷಣ ಸಮಿತಿ ಕಡಣಿ ಈ ಒಂದು ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ದಿವಂಗತ ದುಂಡಪ್ಪ ಶಿವಲಿಂಗಪ್ಪ ಲಾಳಸಂಗಿ ಇವರ ನೂತನ ಕಂಚಿನ ಮೂರ್ತಿ ಅನಾವರಣದ ವೇದಿಕೆಯ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಸರ್ವ ಪೂಜ್ಯರಲ್ಲಿ, ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ ಮತ್ತು ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ, ಪಾಲಕರಲ್ಲಿ, ತಮ್ಮೆಲ್ಲರಲ್ಲಿ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಇಲ್ಲೇ ದುಂಡಪ್ಪನವ್ರ ಫೋಟೋ ಹಾಕ್ಯಾರ, ನೀವೆಲ್ಲ ಲಕ್ಷ್ಯ ಕೊಟ್ಟು ನೋಡಿರಿ ಅವ್ರನ್ನ. ಅವ್ರು ನೋಡಿದ್ರೆ ಹೆಂಗ ಅನಸ್ತದ ನಿಮ್ಗ? ಇನ್ನೊಬ್ರು ನಮ್ ದೇಶ ಮಟ್ಟದಲ್ಲಿ ಒಬ್ರು ಬಹಳ ದೊಡ್ಡವರಾಗಿ ಹೋಗ್ಯಾರ, ಐರನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಹೇಳಿ ಕರ್ಕೊಂಡ್ ಬರ್ತಾರ ಅವ್ರನ್ನ. ಉಕ್ಕಿನ ಮನುಷ್ಯ, ಭಾರತದ ಉಕ್ಕಿನ ಮನುಷ್ಯ ಅಂತ ಕರ್ಕೊಂಡ್ ಬರ್ತಾರ. ಅವರು ಯಾರು ಅಂತ ಕೇಳಿದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ರವರು. ಬಹುಶಃ ದುಂಡಪ್ಪನವ್ರ ಫೋಟೋ ಅವ್ರ ಫೋಟೋ ನೀವು ನೋಡ್ರಿ, ಅಲ್ಲಿ ಆಫೀಸ್ನಾಗ ಹಾಕ್ಯಾರ, ನೋಡಿ ಬಂದೆ. ನೋಡಿದಾಗ ಏನ್ ಅನಿಸ್ತ ಅಂತ ಕೇಳಿದ್ರೆ ಇಬ್ರು ಅಣ್ಣ ತಮ್ಮ ಇದ್ದಂಗಿದ್ರು ಏನೋ ಅಂತ ಹೇಳಿ ಅನಿಸ್ತದ ನನಗೆ. ಎಲ್ಲಾರು ಸುಮ್ಮನೆ ಕುತ್ಕೋತೀರಲ್ಲ? ಬೋಲೋ ಭಾರತ್ ಮಾತಾ ಕಿ. ಮಾತನಾಡುವವರಿಗೆ ಸುಮ್ಮನೆ ಕುತ್ಕೋ. ಬಹುಶಃ ಎಷ್ಟು ದೊಡ್ಡವರು ದುಂಡಪ್ಪನವರನ್ನ ನೆನೆಸ್ಬೇಕಿವತ್ತು. ಅವ್ರೊಂದ್ ರೀತಿ ನದಿ ಇದ್ದಂಗಿದ್ರು, ಒಂದ್ ರೀತಿ ಆಕಳ ಇದ್ದಂಗಿದ್ರು, ಒಂದ್ ರೀತಿ ಮರ ಇದ್ದಂಗಿದ್ರು ಅವ್ರು. ಯಾಕ ಅಂತ ಕೇಳಿದ್ರೆ ಮರ ತನಗಾಗಿ ಬದುಕಂಗಿಲ್ಲ, ಹೂ ಬಿಟ್ಟಿರ್ತದ, ಹಣ್ಣು ಬಿಟ್ಟಿರ್ತದ, ತಾನೇ ತಿನ್ನಂಗಿಲ್ಲ. ಊರೆಲ್ಲ ಮೈಗ್ ಬಂದಿರುವಂತ ಆಕಳ ಹಾಲನ್ನ ನಮಗ್ ಕೊಡ್ತದೆ ಹೊರತು ತಾನೇ ಹೊಳ್ಳಿ ಕುಡಿಯಂಗಿಲ್ಲ ಹಾಲನ್ನ. ನದಿ ಹರಿತಾ ಇದೆ, ಪಶ್ಚಿಮ ಘಟ್ಟದಿಂದ ಕೃಷ್ಣಾ ನದಿ ಹರಿತಾ ಇದೆ. ಆ ಹರಿಯುವಂತ ನದಿ ತನಗಾಗಿ ಹರಿಯಂಗಿಲ್ಲ, ತಾನು ಸಮುದ್ರವನ್ನು ಕೂಡಬೇಕಾಗಿದೆ. ಆದ್ರ ಆ ನದಿ ಏನು ಅಂತ ಕೇಳಿದ್ರೆ ತಾನು ಹರಿತಾ ಇತರರಿಗೆ ಏನ್ ಮಾಡ್ತದ ಅಂತ ಕೇಳಿದ್ರೆ ಅನ್ನವನ್ನ, ನೀರನ್ನ, ವಿದ್ಯುತ್ತನ್ನ ಕೊಡ್ತಾ ಹೋಗ್ತಾ ಇದೆ ಎಲ್ಲ. ಅವಾಗ ನದಿಯ ಬದುಕು ಅನ್ನುವಂಥದ್ದು ಏನಾಗ್ತದೆ ಅಂತ ಕೇಳಿದ್ರೆ ಸಾರ್ಥಕತೆ ಆಗ್ತದೆ, ಸಾರ್ಥಕತೆ ಆಗ್ತದೆ. ಬಹುಶಃ ಇವತ್ತು ದುಂಡಪ್ಪ ಲಾಳಸಂಗಿ ಅವರನ್ನು ನೋಡಿದ್ರೆ ಈ ಭಾಗದಾಗ ಸಾವಿರಾರು ಮಂದಿ ಹುಟ್ಟಿ ಹೋಗ್ಯಾರ. ಎಲ್ಲಾರ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡಿಲ್ಲ, ಸ್ವಾಮಿಗಳು ಬಂದಿಲ್ಲ, ಅವ್ರಿಗೆ ಅಭಿಷೇಕ ಮಾಡಿಲ್ಲ, ಕಳಸ ಇಟ್ಟಿಲ್ಲ. ಆ ಅವ್ರಿಗೆ ಯಾಕೆ ಇಟ್ರು? ಶಿರವೇ ಹೊನ್ನ ಕಲಶವಯ್ಯ ಅಂತ ಹೇಳ್ತಾರೆ ಬಸವಣ್ಣವರು. ಅವ್ರು ಇದ್ದಾಗ ತಮ್ಮ ತಲೆ ಕಳಸ ಮಾಡ್ಕೊಂಡಿದ್ರು, ಅದಕ್ಕೆ ಇವತ್ತು ಈ ಕಳಸವನ್ನ ಅಲ್ಲಿ ಇಡಾಕತ್ತಾರ. ಹೌದಲ್ಲ? ನೋಡ್ರಿ, ಯಾಕ ಕಲಶ ಇಡಾಕತ್ತಾರೆ? ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವ, ಎನ್ನ ಕಾಲೆ ಕಂಬ ದೇಹವೇ ದೇಗುಲ, ಶಿರಹೊನ್ನಿನ ಕಲಶವಯ್ಯ. ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನಮ್ ಗಂಗಾಳಿ ಪ್ರಾಚಾರ್ಯರು ಹೇಳ್ತಾ ಇದ್ರು, ಬಾಂದಾರ ಕಟ್ಟ್ಯಾರ್ರಿ ಅಂತ ಹೇಳಿ. ಬಾಂದಾರ ಕಟ್ಟಿ ಹಿಂದ ನೀರ್ ನಿಲ್ಲಿಸಿದ್ರೆ ರೈತರಿಗೆಲ್ಲ ನೀರ್ ಬಂದದ. ಆ ಬಾಂದಾರ ಕಟ್ಟ್ಯಾರ ಅವ್ರು. ಇನ್ನೊಂದು ಬಾಂದಾರವನ್ನು ಕಟ್ಟ್ಯಾರ. ಯಾವ ಬಾಂದಾರ ಕಟ್ಟ್ಯಾರ ಅವರು? ಒಂದು ನದಿ ಕೃಷ್ಣ ಯಾವ್ದು ಭೀಮಾ ನದಿಗೆ ಡ್ಯಾಮನ್ ಕಟ್ಟ್ಯಾರ. ಮತ್ತೊಂದು ಡ್ಯಾಮನ್ ಅವ್ರು ಕಟ್ಟ್ಯಾರ. ಯಾವ ಡ್ಯಾಮ್ ಅದು? ನೀವ್ ಹೇಳ್ಬೇಕು ನನ್ಗೆ, ಯಾವ ಡ್ಯಾಮ್ ಅನ್ನು ಕಟ್ಟ್ಯಾರ? ಒಂದು ನೂರಾರು ಮಂದಿಗೆ ಅನ್ನ ಕೊಡುವಂತ ಒಂದು ಡ್ಯಾಮ್ ಅನ್ನು ಕಟ್ಟ್ಯಾರ. ಶಿಕ್ಷಣ ಸಂಸ್ಥೆ ಎಂಬ ಡ್ಯಾಮ್ ಅನ್ನು ಕಟ್ಟ್ಯಾರಲ್ಲ, ಹೌದಲ್ಲ? ಇದು ಒಂದು ಡ್ಯಾಮೇ. ಆ ಡ್ಯಾಮ್ ಕಟ್ಟಿದಕ್ಕ ಕಡಣಿ ಹುಡುಗರು, ಆಲ್ಮೇಲ್ ಹುಡುಗರು ಎಲ್ಲ ಇಲ್ಲಿ ನಿಂತ್ಕೊಂಡು ಸಾಲಿ ಕಲಿಯಾಕತ್ತಾರ. ಅವ್ರ ಮುಂದೆ ವಿಜ್ಞಾನಿ ಆಗ್ತಾರ, ವಿಶ್ವೇಶ್ವರಯ್ಯ ಆಗ್ತಾರ, ಐನ್ಸ್ಟೀನ್ ಆಗ್ತಾರೆ, ದೊಡ್ಡ ಗಾಯಕರಾಗ್ತಾರೆ, ಒಬ್ಬ ರಿಸರ್ಚ್ ಆಗ್ತಾನೆ, ಏನೆಲ್ಲವೂ ಆಗ್ತಾರಲ್ಲ. ಅದು ಏನಿದೆ ಅಲ್ಲ, ಅದು ಒಂದು ದೊಡ್ಡ ಡ್ಯಾಮೇ. ಅದಕ್ಕೆ education is root, culture is flower, wisdom is fruit ಅನ್ನುವಂತ ಮಾತನ್ನು ಹೇಳ್ತಾರೆ. ಶಿಕ್ಷಣ ಅನ್ನುವಂತ ಬೇರು, ಸಂಸ್ಕೃತಿ ಅನ್ನುವಂತ ಹೂವು, ಜ್ಞಾನ ಅನ್ನುವಂತ ಫಲ ತಳೆದಾಗ ಅದು ಸಮೃದ್ಧ ಭಾರತ ಆಗ್ತದ ಅನ್ನುವಂತ ಮಾತನ್ನ ಜ್ಞಾನಿಗಳಾದವರು ಹೇಳ್ಕೊಂಡ್ ಬರ್ತಾರ ಬಂಧುಗಳೇ. ಅದಕ್ಕೆ ಇವತ್ತ ದುಂಡಪ್ಪನವ್ರು ಏನ್ ಕಟ್ಟ್ಯಾರ ಅಂತ ಕೇಳಿದ್ರೆ ನನಗ ಅವ್ರಿಗೆ ಬಹಳ ಒಡನಾಟ ಇತ್ತು. ಇನ್ನು ಈ ಸಂಸ್ಥೆ ಎಡೆಟ್ ಆಗಿರ್ಲಿಲ್ಲ, ಇವ್ರಿಗೆ ಯಾರಿಗೆ ಪಗಾರ ಇರ್ಲಿಲ್ಲ ಮಾಸ್ತರ್ಗಳಿಗೆ. ನಿಜವಾಗ್ಲು ಎಷ್ಟು ಚಲೋ ಶಿಕ್ಷಕರು ಸಿಕ್ಕಾರ ಈ ಶಾಲ್ಯಾಗ ಅಂತ ಕೇಳಿದ್ರೆ, ಈ ಶಾಲೆಯಿಂದ ನೀವು ರಿಟೈರ್ಮೆಂಟ್ ಆದ ಹೋದ್ಬಳಿಕ ನಿಮ್ ಫೋಟೋ ಹಾಕಂಗದಾರ, ಎಲ್ಲಾರು ಫೋಟೋ ಹಾಕಿ ಪೂಜೆ ಮಾಡಂಗದಾರ. ಮೆಚ್ಕೋಬೇಕು ಅವ್ರನ್ನ. ನಮ್ ಗಂಗನಹಳ್ಳಿ ಅವ್ರಂಕ್ರು, ನಮ್ಮ ಗಾಳೂರು ಗಂಗನಹಳ್ಳಿ ಮತ್ ಅವ್ರ ಅಷ್ಟ ಕಂಡ್ರನ್ರಿ ಮುತ್ಯಾರಂದ್ರಿ ಮತ್ ನೀವು ಹಂಗ್ ತಿಳ್ಕೊಬೇಡ್ರಿ. Ganganahalli Alur and his team, ಆ ಅವ್ರದ್ದು ಏನ್ ಟೀಮ್ ಇದೆ ಎಲ್ಲ ಎಂತ ಕ್ರಾಂತಿ ಮಾಡಕತ್ತಾರ್ರಿ. ಇವತ್ ಬೇರೆ ಶಿಕ್ಷಣ ಸಂಸ್ಥೆಯೊಳಗ ಹೋದ್ರೆ ಡೆಸ್ಕ್ ಖಾಲಿ ಇರ್ತಾವು, ಇಲ್ಲಿ ಬಂದು ನೋಡ್ರೆ ಕುಂದ್ರಾಕ್ ಡೆಸ್ಕ್ ಇರಂಗಿಲ್ಲ. ಎಂತ ಅದ್ಭುತ ಕ್ರಾಂತಿ ಇದು. ಒಬ್ಬ ಪುಣ್ಯಾತ್ಮ ಅವ್ರದ್ದು ದುಂಡಪ್ಪಜ್ಜ ಅದಾರಲ್ಲ. ಇವತ್ ನಾನು ಇವತ್ ಯಾಕೆ ನಾನೇ ಅವ್ರ ಅಭಿಷೇಕ ಮಾಡಕ್ ಒಪ್ಕೊಂಡೆ ಯಾಕಂತ ಕೇಳಿದ್ರೆ, ಅವ್ರ ವ್ಯಕ್ತಿತ್ವ ನನ್ನ ಮೇಲೆ ಪ್ರಭಾವ ಆಗಿದ್ದಕ್ಕೆ ನಾನು ಬಂದು ಅಭಿಷೇಕ ಮಾಡ್ತೀನಿ, ನಾನೇ ಮಾಡ್ತೀನಿ ಅಂದೆ. ಯಾಕಂತ ಕೇಳಿದ್ರೆ ಅವ್ರು ಹಂಗಿದ್ರಿ. ಲಾಖೋ ಮೇ ಏಕ್ ತನಗಾಗಿ ಬದುಕಿದವ್ರಲ್ಲ ದುಂಡಪ್ಪನವರು. ಯಾರಿಗಾಗಿ ಬದುಕಿದ್ರು? ನಿಮಗಾಗಿ. ಸಾಲಿ ಏನಿಲ್ಲ ಕಲ್ತಿರಲ್ಲ, ನಿಮಗಾಗಿ. ನೀವು ನೆನಪಿಟ್ಕೋಬೇಕು, ಬಿಜಾಪುರ ಜಿಲ್ಲೆಯೊಳಗ ಒಬ್ಬ ಮಾಸ್ತರ್ ಮೂರು ಗಂಟೆ ಎದ್ದು ಹನ್ನೆರಡನೇ ಪಗಾರ ಆಗದಾಗ ಎಂಟನೇ ಎಣ್ಣೆ ತಗೊಂಡು ಮನೆ ಮನೆಗೆ ಹೋಗಿ ಬಾಗ್ಲಾ ಬಡದು ಏಳ್ರೋ ತಮ್ಮ, ಓದ್ರೋ ತಮ್ಮ ಅಂತ ಹೇಳಿ ಮನೆ ಮನೆ ಬಾಗಲ್ದಾಗ ತಟ್ಟಿ ಎಬಿಸಿ ಶಿಕ್ಷಕರನ್ನ ಮಾಡಿದ ಆ ಆ ಶಿಕ್ಷಕ ಬಹುಶಃ ಗೊತ್ತಿರ್ಬೇಕು ನಿಮ್ಗೆ. ಯಾಕಂತ ಕೇಳಿದ್ರೆ ನಾವು ಮ್ಯಾಳಿಗೆ ಹತ್ತಿ ನಿಚ್ಚಂಕಿ ಓದಿ ಬಂದಿದೀವಿ ನಾವು. ಅದಕ್ಕೆ ಹೇಳಕತ್ತೀನಿ ನಿಮ್ಗೆ ಇದನ್ನೆಲ್ಲ. ನಶಿನ ಮೂರಕ್ಕೆ ತನ್ನ ಪಗಾರದಲ್ಲಿ ಅರ್ಧ ತನ್ನ ಸಂಸಾರಕ್ಕೆ ಬಳಸಿ, ಹೆಂಡ್ರ ಮಕ್ಕಳಿಗೆ ಬಳಸಿ, ಉಳಿದಿದ್ದ ಶಿಕ್ಷ ಆಗಿನ ಕಾಲದಲ್ಲಿ ಕರೆಂಟ್ ಇರ್ಲಿಲ್ಲ, ಎಣ್ಣೆ ಒಯ್ದು ಮನೆ ಮನೆಗೆ ಕೊಟ್ಟು ತಮ್ಮ ಏಳ್ರು ಅಂತ ಹೇಳಿ ಬಾಗ್ಲ ಬಡದು ಎಬಸಿ ಹೋದ್ರಿಪ್ಪ, ಮುಂದೆ ಈ ಜಗತ್ತಿಗೆ ಜ್ಯೋತಿ ಆಗ್ರಿಪ್ಪ, ನೀವು ಆಚಾರಕ್ಕರಸಾಗ್ರಿ, ನೀತಿಗೆ ಪ್ರಭು ಆಗ್ರಿ, ಮಾತಿನಲ್ಲಿ ಚೂಡಾಮಣಿ ಆಗ್ರಿ, ಓ ತಮ್ಮ ಹೇಳ್ರಿ ಅಂತ ಹೇಳಿ ನಶೀಲಾಗಿ ಎಬ್ಸಿದ್ರು. ಇವತ್ತು ಅವ್ರು ಹೋದ ಬಳಿಕ ಅವ್ರದ್ದು ಗುಡಿ ಕಟ್ಟಾರ, ಅವ್ರ ಹೆಸರಲ್ಲಿ ತೇರ್ ಎಳಿತಾರ, ಅವ್ರನ್ನ ಪಲ್ಲಕ್ಕೆ ಕುಂದಿರ್ಸಿ ಮೆರೆಸ್ತಾರ. ಯಾರವ್ರು ಗೊತ್ತೈತಿ ಒಬ್ರಿಗಾರ? ಗೊತ್ತೈತಿ? ಯಾರು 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 ನೀವ್ ಹೇಳ್ರಿ ಸಾಲಿ ಮಕ್ಳು ಯಾರು? ಬೂಲ್ಗಯ್ಯ ಅಂತೀರಿ? ಬೂಲ್ಗಯ್ಯ ಆಗ್ಯ ನಮ್ ಪರಿಸ್ಥಿತಿ ಹಿಂಗಾಗ್ಯದ. ಯಾರು? ಇಂಡಿ ತಾಲೂಕಿನ ಅತರ್ಕದ ರೇವಣ ಸಿದ್ದಪ್ಪ ಮಾಸ್ತರ್. ಮತ್ತೊಬ್ಬ ಮಾಸ್ತರ್ ನನಗೆ ಇಲ್ಲಿ ಕಾಣಕತ್ತಾನ ಈ ಮಂಟಪದಾಗ. ಈ ಜನ ಸುಮ್ಮನೆ ಏನ್ರ ಮಾಡ್ಬೇಕಂದ್ರ ಹಂಗ ಮಾಡ್ತಾರನ? ಯಾನೊಬ್ಬ ಗದಗ್ಲಿಂದ ಬರಾಕತ್ತಿದ್ದಂತ ಬಸ್ನ್ಯಾಗ. ನಮ್ ಲಕ್ಷ್ಮಣ್ ಬಂದಾನ ತಬಲಾ ಬಾರಿಸ್ತಿದ್ದಂತ. ಹಂಗ ಅವನು ಕಂಡಕ್ಟರ್ ಟಿಕೆಟ್ ಕೇಳಿದಂತವ, ತಾತ ಈ ತಕಡಕದಿಂತ ಗದಗಿದ ಟಿಕೆಟ್ ಪುಕಟ ತಾ ಅಂತಂದಂತವ. ಹಂಗಿರ್ಬೇಕವ. ಆ?
ತಾ ಕೇಳ್ಬೇಕಾಗಿತ್ತು ಕಂಡಕ್ಟರ್ ಟಿಕೆಟ್ ಟಿಕೆಟ್ ಕೊಡು ಅಂತ ಕೇಳಿದ್ರೆ ಕೊಟ್ಟು ಬಿಡ್ತಿದ್ದ. ತಾತೈತ ಕಡಕದಿಂದ ಗದಗಿನ ಟಿಕೆಟ್ ಪುಕಟ ತಾ ಅಂತ ತಲೆ ಕಟ್ ಕಂಡಕ್ಟರ್. ಅವನು ತಬಲಾ ಕಲ್ತಿದ್ದ, ಅವ ಹೇಳಿದ್ನಂತ, ತಾತೈತ ಕಡಕದಿಂದ ಗದಗಿನ ಟಿಕೆಟ್ ಪುಕಟ ಕೊಡಕ ತಲೆ ಕೆಟ್ಟತ, ತಲೆ ಕೆಟ್ಟತೇನು? ಪುಕ್ಷಟ್ಟಿ ಮೂರ್ತಿ ನಿಲ್ಲಸಕ್ ತಲೆ ಕೆಟ್ಟತೇನು? ಹರನನ್ನು ಹೊಲಸ್ಬೋದ್ರಿ. ಭೀಮಾ ನದಿ ದಂಡ್ಯಾಗ ದಿನ ಮುಳಿಗೊಂಡ್ ಹನ್ನೆರಡು ದಿವ್ಸ ಕುಂತ್ರ ಹರ ಬಂದ್ಬಿಡ್ತಾನ ಇಲ್ಲಿ ಓಡಿ. ಈ ನರರನ್ನು ಹೊಲಸುದೇನಿದೆ ಅಲ್ಲ, ಬಾಳ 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 ಕಷ್ಟ ಐತಿ. ಒಂದ್ ತಿಂಗಳ ಪಗಾರ ಉಷ್ಟು ಮಾಸ್ತರ್ಗಳು ಕೊಟ್ಟಾರ ಅಂತ ಕೇಳಿದ್ರಿ, ಅಪ್ಪ ಮಾಸ್ತರ್ಗಳ ನಿಮ್ಮ ಜೀವನ ಸಾರ್ಥಕತೆ ಆಯ್ತಾ. ದುಂಡಪ್ಪಜ್ಜ ದುಡ್ಡು ಹೋಗಿದ್ದಕ್ಕೆ ನಾನು ಬಹಳ thanks ಹೇಳ್ತೇನೆ ನಿಮ್ಗ, ಧನ್ಯವಾದಗಳನ್ನ ಹೇಳ್ತೇನೆ. ನನ್ನ ಹತ್ರ ಬಂದ್ ಹಿಂಗ್ ಮುಂದ್ ಕುಂತ್ರು ಒಂದ್ ದಿವ್ಸ ಮಠ ಮಠ ಮಧ್ಯಾಹ್ನ ಹನ್ನೆರಡುವರೆಗಿತ್ತು, ತೇಕಾಕತ್ತಿದ್ರು ದುಂಡಪ್ಪನವ್ರು. ಬಂದ್ ಕುತ್ಕೊಂಡು ನಾನು ಅದ ಹೊಸದಾಗಿ ಮಠಕ್ ಬಂದಿದ್ದೆ, ನಾನು ಹೊಸ್ಮಾಲ್ಗಿತ್ತಿದ್ದಂಗಿದ್ದೆ ಮಠದಾಗ, ವಿರಕ್ತ ಮಠದಾಗ. ಏನ್ ಮಾಡೋದು, ಮಠದಾಗ ಜಾಲಿ ಕಂಟಿ, ಮ್ಯಾಲೆ ಮುಳ್ಳ ಮ್ಯಾಲೆ ಹುಲ್ಲ, ಹಾಳ್ ಬಿದ್ದ ಮಠಕ್ಕೆ ನಾನು ಬಂದೆ. ಬಂದಾಗ ಇವ್ರು ಬಂದ್ರು ಒಂದ್ ದಿವ್ಸ ಬಂದ್ರು. ನಾನು ಇಲ್ಲಿ ಪುರಾಣ ಹೇಳಿದ್ದೆ ಶಂಕರ್ಲಿಂಗ ಗುಡಿಯೊಳಗ. ಮಠಕ್ ಬಂದ್ರು. ಮಠಕ್ ಬಂದು ಯಾಕ್ರಿ ದುಂಡಪ್ಪ ಆರಾಮದಿರ, ರಾತ್ರಿ ಪುರಾಣ ಬಿಡು ಹನ್ನೊಂದಾಗ್ಲಿ ಮನ್ಯಾಗ ಅವ್ವಾರ ಮಕ್ಕಳು ಹೇಳ, ಮುತ್ಯಾರ ಬಂದಾರ ಹೇಳ, ಬಿಸಿದ್ ಮಾಡಿ ಹೇಳ, ಜಲ್ದಿ ಇಟ್ಟು ನಾನು ನೋಡ್ಬೇಕು ಅವ್ರು, ಅವ್ರು ನೋಡ್ಬೇಕು ಮುಂದ ಆರ್ಡರ್ ಅಂದಾರ ಮನ್ಯಾಗ. ಎಂತ ಜಂಗಮ ಪ್ರೇಮಿ. ಆ ಆ ಮತ್ತೆ ಲೋಕವೆಂಬುದು ಕರ್ತಾರನ ಕಮ್ಮಟ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಕೂಡಲ ಸಂಗಮ ದೇವ. ಬಸವಣ್ಣ ಹೇಳಂಗಿಲ್ಲ ಏನು? ಇಲ್ಲೇ ಸಲ್ಲಾರ ಅಲ್ಲೇ ಸಲ್ಲಾರ, ಆ ಸಲ್ಲಿ ದುಂಡಗ ಗುಂಡಾಗ್ಯಾರಲ್ಲ ಅವರೇ ದುಂಡಪ್ಪನವರು, ಅವರೇ ದುಂಡಪ್ಪನವರು. ಎಂತವ್ರು ಮಧ್ಯಾಹ್ನ ಬಂದ್ರ, ಮಧ್ಯಾಹ್ನ ಬಂದು ಕಣ್ಣ ನೀರ್ ಬರಾಕತ್ತಿದ್ದು. ಕುತ್ಕೋರಿ ಬಿಸಿಲಾಗ ಬಂದಿರಿ, ತಗೋರಿ ಸಕ್ರೆ ಹಾಕೋರಿ ಬಾಯಾಗ, ಕುತ್ಕೋರಿ ಸಮಾಧಾನದಿಂದ ಕುತ್ಕೋರಿ. ಮೊದ್ಲ ದೊಡ್ಡ ಆಳ ಪೈಲ್ವಾನ ಆ ಹೇಳಿದ್ರಲ್ಲ, ಆ ಹಳೆ ಎತ್ತು ಹೊಳೆ ಗೂಡು ಅಂತ ಹೇಳ್ತಾರಲ್ಲ, ಎತ್ತು ಬಿಡಿಸದ್ರ ಮ್ಯಾಲ ಚೀಲ ಹೇರಿ ಇವ್ರ ಜಕ್ಕೊಂಡ್ ಬಂದ್ರು ಅಂತ ಕೇಳಿದ್ರ ಎಷ್ಟೊಂದು ಅದ್ಭುತ ವ್ಯಕ್ತಿತ್ವ ಇರ್ಬೇಕು. ಆ ಹೆಂಗಿದ್ರು ನಮ್ ಜನ ಸುಬಟರ್ಗಳ್, ಚಲ್ವರ್ಗಳ್, ಅಭಿಜನಗಳ್, ಗುಣಿಗಳ್, ಅತ್ಯುತ್ತರ್, ಗಭೀರ ಚಿತ್ತರ್, ಅವರ ಕನ್ನಡಿಗರ್ ಅಂತ ಹೇಳಿ ಕವಿರಾಜ ಮಾರ್ಗಕಾರ ಹೇಳ್ತಾನ ನಮ್ಮ ಕನ್ನಡಿಗರ ಬಗ್ಗೆ. ಹೆಂಗಿದ್ರು ನಮ್ಮ ಹುಡುಗರು, ಇವತ್ತಿನ ಹುಡುಗರು ಹಿಂಗ ಏನ ಯಾವ್ದ ಕಟಿಂಗ್ ಮಾಡಿಸ್ತಾರ, ಸುತ್ತಲ ಕೂದಲ ಮ್ಯಾಲೆ ಅಷ್ಟೇ ಇರ್ತಾವ. ಯಾವ ಕಟಿಂಗ್ ಅದ? ಹೆಬ್ಬುಲಿದೆ? ಏ ಹೆಬ್ಬುಲಿ ಎಲ್ಲ ಪಾಯ್ಕೇನಿ ತಿಕ್ಕು ಬ್ರಷ್ ಇದ್ದಂಗ ಇರ್ತಾವ ತಲಿ ನೋಡಿದ್ರ. ಅದ್ಯಾ ಹೆಬ್ಬುಲಿ ಕಟಿಂಗ್ ರೀ, ಒಳಗ್ ಗುಟ್ಕಾ ತಿಂತಿರ್ತಾವು, ಕುರ್ಕುರೆ ತಿನ್ನೋದು, ಸೊಂಟದಾಗ ಶಕ್ತಿ ಇರಂಗಿಲ್ಲ, ಪ್ಯಾಂಟ್ ಒಳಗ ಒಳಗ ಅಳಗಾಡ್ತಾ ಇರ್ತದೆ. ಹೆಬ್ಬುಲಿ ನೀವೆಲ್ಲ, ಪುಸುಲಿ ಇವೆಲ್ಲ. ಅದನ್ನ ಯಾರೂ ಮಾಡಬೇಡ್ರಿ. ಯಾವಾಗ ಹೋಗ್ಬೇಕು ಈ ಪ್ಯಾಂಟ್ ಬಂಡಿ ಮೇಲೆ ಹರಿತಂದ್ರ ಆ ಪ್ಯಾಂಟ್ ಹಾಕೊಂಡ್ ನೀವು ಅಕ್ಕಿನ ಆದರ್ಶ ಇಟ್ಕೊಂತೀರಿ ಅಂತ ಕೇಳಿದ್ರೆ ನಿಮಗ ಆದರ್ಶ ಆಗ್ಬೇಕಾಗಿರೋದು ಇಂಥ ಪುಣ್ಯಾತ್ಮರಿ ಅವರಲ್ಲ. ನೆನಪಿಟ್ಕೋರಿ ನೀವು.
ಆದರ್ಶ ಯಾರು? ಹೇಮಾ ಮಾಲಿನಿ ಅಲ್ಲ ನಮ್ಗ, ಐಶ್ವರ್ಯ ರೈ ಅಲ್ಲ, ಶಿಲ್ಪಾ ಶೆಟ್ಟಿ ಅಲ್ಲ, ಯಾರು ಆದರ್ಶ ನಮ್ಗ? ಅಕ್ಕ ಮಹಾದೇವಿ, ಬಸವಣ್ಣ. ನೆನ್ಪಿಟ್ಕೋರಿ ಇದನ್ನ. ನಿಮ್ ಮನೆಯೊಳಗ ಫೋಟೋ ಹಾಕ್ಬೇಕಾಗಿತ್ತಂತ ಕೇಳಿದ್ರೆ ನನ್ ಗಂಗಾಳಿ ಸರ್ಗೆ ಹೇಳಕ್ ಇಷ್ಟಪಡ್ತೀನಿ. ನೀವು ಒಂದೊಂದ್ ಫೋಟೋ ಮಾಡಿಸಿ ದುಂಡಪ್ಪ ಫೋಟೋ ಮನ್ಯಾಗ ಕೊಡ್ರಿ, ಎಲ್ಲಾರ ಮನೆಯೊಳಗ ಅವ್ರ ಫೋಟೋ ಬರ್ಬೇಕು ಅಂತ ನನ್ನ ಅಭಿಪ್ರಾಯ ಇದೆ. ಮೂರ್ತಿ ಕೀರ್ತಿ ಆಗ್ಬೇಕು. ಆ, ಈ ಸಮಾಜಕ್ಕ ಅವರು ಮಾರಕವಾಗಿರ್ಲಿಲ್ಲ, ಸ್ಮಾರಕವಾಗಿದ್ದರಿ ದುಂಡಪ್ಪನವರು. ಇವತ್ತು ಅವ್ರನ್ನ ನೆನೆಸ್ಬೇಕಾಗ್ತದ, ಅವ್ರನ್ನ ನೆನೆಸ್ಬೇಕಾಗ್ತದೆ. ಹನ್ನೆರಡು ಗಂಟೆಗೆ ಬಂದ್ರು ಅಳಾಕತ್ತಿದ್, ಕಣ್ಣ ನೀರ್ ಬರಾಕತ್ತಿದ್ವು. ಮೊದ್ಲು ಸ್ವಲ್ಪ ಸಕ್ರೆ ಹಾಕೋರಿ, ನೀರ್ ಕುಡ್ರಿ ಅಂದೆ. ಯಾಕ್ರಿ ಅಂದ್ಬಿಟ್ಲೆ ಅತ್ಕೊಂತ ದುಂಡಪ್ಪನವ್ರು ಹೇಳಿದ್ರು, ಕಣ್ಣೀರಿನ ಕತೆ. ಈ ಸಂಸ್ಥೆ ಕಟ್ಟಬೇಕಾದ್ರೆ ಅವ್ರ ಪರಿಶ್ರಮದ ಕಲ್ಲುಗಳು ಈ ತರದಾಗದಾವು, ಫೌಂಡೇಶನ್ ಆಗದಾವು, ಕಾಣಂಗಿಲ್ಲ. ಮ್ಯಾಲಿನ ಬಿಲ್ಡಿಂಗ್ ಅಷ್ಟ ಕಾಣ್ತದೆ, ಮೂರ್ ಅಂತಸ್ತು ಅಷ್ಟ ಕಾಣ್ತದೆ, ಒಳಗ್ ಹೊತ್ಕೊಂಡ್ ನಿಂತಾವಲ್ರಿ ಬೌಂಡ್ರೀಸ್, ಅವನ್ ನೆನೆಸ್ಬೇಕು. ಆ ಬೌಂಡ್ರಿ ಯಾರಾಗಿದ್ರ ಅಂತ ಕೇಳಿದ್ರೆ ಆ ಪುಣ್ಯಾತ್ಮ ಆಗಿದ್ದ ಅನ್ನುವಂಥದ್ದನ್ನ ನೆನ್ಪಿಟ್ಕೋಬೇಕು. ಹನ್ನೆರಡಕ್ ಬಂದ್ ಅಳಾಕತ್ತಿದ್ರು. ಯಾಕ್ರಿ ಅಜ್ಜಾರ ಅಂತಂದೆ. ಇಲ್ರಿ ಮುತ್ಯಾರ, ಒಂದ್ ಎಂಟು ದಿವಸ ಆತ್ರಿ ನಾನು ಬೆಂಗಳೂರ್ ಹೋಗಿದ್ರಿ. ಎದಕ್ ಹೋಗಿದ್ರಿ ಬೆಂಗಳೂರಿಗೆ? ನಾನ್ ಹೆಂಡತಿ ಚಪಾತಿ ಮಾಡ್ಕೊಟ್ಟಿದ್ಲ್ರ, ಹೇಳು ಸ್ಟೈಲ್ ಅದು. ನನ್ ಹೆಂಡ್ತಿ ಚಪಾತಿ ಮಾಡಿದ್ಲ, ಅದ್ರಾಗ ಒಂದಷ್ಟು ಶೇಂಗಾ ಹಿಂಡಿ ಹಾಕಿದ್ಲ, ಅದ್ರಾಗ ಒಂದಷ್ಟು ತುಪ್ಪ ಹಾಕಿ ಕಲಸ್ಕೊಂಡ ಅದನ್ನ ಒಂದ್ ಕವರ್ನ ಕಟ್ಕೊಂಡ ಚೀಲದಾಗ ಇಟ್ಕೊಂಡು ಬಗ್ಲಿಗೆ ಹಾಕೊಂಡು ಬೆಂಗಳೂರು ವಿಧಾನಸೌಧದಾಗ ಎಂಟು ದಿವಸ ಮಕ್ಕೊಂಡ್ ಬಂದೇನ್ರಿ. ಯಾವ ಮಿನಿಸ್ಟರ್ ಹತ್ತು ಪೈಸಾ ಕೊಡ್ಲಿಲ್ರಿ. ಬಹಳ ನೋವಾಗೈತ್ರಿ. ಶಿಕ್ಷಣ ಸಂಸ್ಥೆ ಹೆಂಗ್ ಕಟ್ಬೇಕ್ರಿ ಅಪ್ಪ ನಾನು, ಅದಕ್ಕೆ ಇದನ್ನ ನಿಮ್ಗೆ ಒಪ್ಪಿಸ್ಬೇಕಂತ ಬಂದೇನ್ರಿ ಅಂತಂದ್ರು. ನಮ್ ನೋಡಿದ್ರೆ ಹಿಂದಿನ ಗೋಡಿನೂ ಬಿದ್ದೈತಿ, ಜಾಲಿ ಕಂಟಿನೂ ಬೆಳೆದಾವು, ಹಾ ಒಡ್ರು ಕುಬ್ಸ ಬೇಡ್ದಂಗಾಗಿತ್ತು. ತಪ್ಪು ತಿಳ್ಕೊಬೇಡ್ರಿ, ಮತ್ತೆ ಹಿಂಗ್ ಹೇಳ್ತೀನಿ ಅಂತ. ಅವ್ರು ಮೊದ್ಲ ಕುಬ್ಸ ಹಾಕಂಗಿಲ್ಲ, ಕುಬ್ಸ ಕೇಳಿದ್ರೆ ಹೆಂಗ್ ಕೊಡ್ತಾರೆ ಅವ್ರು? ಹಾ ಹಂಗಾಗಿತ್ ನನ್ ಪರಿಸ್ಥಿತಿ. ನಿಮ್ಮ ಸಂಸ್ಥೆ ನಿಮಗ ಇರ್ಲ್ರಿ, ನಮಗೇನ್ ಬ್ಯಾಡ್ರಿ ಅಜ್ಜಾರ. ಮುಂದ್ ಅದಕ್ ದೊಡ್ಡ ಭವಿಷ್ಯ ಇದೆ, ಹಾ ದೊಡ್ಡ ಭವಿಷ್ಯ ಇದೆ. ನೀವ್ ಹೆಂಗ್ ಮಾಡಕತ್ತೀರಿ ಅಂತ ಕೇಳಿದ್ರೆ ಸಮಾಜದಾಗ ಹಾವಿನ ಹೆಡಿಯೊಳಗಿರ್ತಕ್ಕಂಥ ರತ್ನ ತಕ್ಕೊಳಕತ್ತೀರಿ ದುಂಡಪ್ಪನವ್ರ. ನೀವು ಮಾಡ್ರಿ, ಮುಂದುವರಿರಿ, ಚಲೋ ಆಗ್ತದ ಅದು ಶಿಕ್ಷಣ ಸಂಸ್ಥೆ ಅಂತ ಹೇಳಿ ಅವರು ನಾವು ಕುತ್ಕೊಂಡು ಮಾತಾಡಿದಾಗ ನಿಜವಾಗ್ಲೂ ಅಳಾಕತ್ತಿದ್ರು ಬಹಳ. ಇವತ್ತ ನನಗ ನನ್ ಕಣ್ ಮುಂದ ಅವ್ರು ಅದ್ಕೊಂತ ಕುಂತಿದ್ದ ದೃಶ್ಯ ಹೆಂಗಿದೆ ಅಂತ ಕೇಳಿದ್ರೆ ನಾನ್ ಸಾಯೋ ಮಠ ಮರೆಯಂಗಿಲ್ಲ. ದುಂಡಪ್ಪ ಅಜ್ಜಾರ್ನ ಅವ್ರ ಮನಿಯೊಳಗ್ ಕರ್ಕೊಂಡೋಗಿ ನನ್ಗೆ ಹಿಂಗ್ ಕುಂದಿರ್ತಿದ್ರು, ಚಪ್ಪಾಲ್ ಹಾಕೊಂಡು ಕುತ್ಕೊಂಡು ಅವ್ರ ಹೆಂಡತಿಯವ್ರು ತಂದು ಕೊಡೋರು. ನನಗ ಮಕ್ಳು ಮಕ್ಳು ಬಡಿಸ್ದಂಗ ಊಟ ಮಾಡಿಸ್ತಿದ್ರು. ರಾತ್ರಿ ಹನ್ನೊಂದರ ಸುಮಾರು ಊಟ ಮಾಡಿ ಅಲ್ಮೇಲ್ ಹೋಗಿದ್ದೆ ಪುರಾಣ ಹೇಳಿಂದ. ಇಂಥವ್ರು ಯಾರು ಸಿಗತಾರ್ರಿ? ಆ ಎಷ್ಟು ದೊಡ್ಡ ವ್ಯಕ್ತಿತ್ವ, ಎಂತ ಪುಣ್ಯಾತ್ಮ, ಇಂಥವ್ರಿ ನಾಡಿನಲ್ಲದಾರ ಅಂತ ಕೇಳಿದ್ರೆ ಮಳಿ ಬೆಳೆ ಆಗಕತ್ತದ, ಬೆಳಕ್ ಹರಿತದ. ಎಲ್ಲಾರು ತಮಗಾಗಿ ಇದ್ದು ಬಿಟ್ರೆ ಎದಕ್ ಬರೋದು? ಆ ಅದಕ್ಕ ಬಹಳ ದೊಡ್ಡ ವ್ಯಕ್ತಿತ್ವ ಹೊಂದಿರತಕ್ಕಂತ ನಮ್ಮ ದುಂಡಪ್ಪ ಲಾಳಸಂಗಿ ಅವರನ್ನ ಬಹಳ ನಾನು ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರಂತೆ ಅವರನ್ನ ನಾನು ಸ್ಮರಣೆ ಮಾಡ್ತೀನಿ. ಹನ್ನೆರಡನೇ ಶತಮಾನದ ಯಾವುದೋ ಒಬ್ಬ ಶರಣ ಕಡಣಿಯೊಳಗೆ ಭೋಗಲಿಂಗೇಶ ಆಗಿ ಬಂದಿದ್ನಲ್ಲ, ಹಂಗ ಇವರು ಒಬ್ರು ಒಬ್ಬ ಒಬ್ಬ ಪುಣ್ಯಾತ್ಮನಾಗಿ ಪರಮಾನಂದ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಹೋದ್ರಲ್ಲ, ಇದಕ್ಕೆ ಹೆಚ್ಚಿಂದ ಏನ್ ಬೇಕ್ರಿ? ನೀವು ಮುದ್ದೇಬಿಹಾಳಕ್ ಹೋದ್ರೆ ಚಿನಿವಾರ ಗಂಗಮ್ಮ ನೆನೆಸ್ತೀರಿ, ಬಿಜಾಪುರ ಕೆ ಎಲ್ ಸಂಸ್ಥೆಯನ್ನು ನೋಡಿದ್ರೆ ಸಜ್ಜನ ಬಂಗಾರಮ್ಮ ನೆನೆಸ್ತೀರಿ. ನೀವತ್ತ ಕಡ್ನಿಗ್ ಬಂದ್ರೆ ಯಾರು ನೆನೆಸ್ಬೇಕಂತ ಕೇಳಿದ್ರೆ ದುಂಡಪ್ಪನವ್ರು ನೆನೆಸ್ಬೇಕ್ರಿ. ಕೈ ಎತ್ತಿ ಹೇಳ್ತೇನ್ರಿ, ದುಂಡಪ್ಪನವ್ರು ನೆನೆಸ್ಬೇಕು. ಎಂತ ಪುಣ್ಯಾತ್ಮರಿ, ಎತ್ರ ಆಳ ಒಳಗೆ ಎಂತ ಆಳವಾದ ವಿಚಾರ ಅವರಲ್ಲಿ ನೆನೆಸ್ಕೊಂಡ್ರೆ ಬಹಳ ಬಹಳ ಎಷ್ಟು ಜಲ್ದಿ ಹೋದ್ರಲ್ಪ ಅಂತ ಹೇಳಿ ನೋವಾಗ್ತದ, ನೋವಾಗ್ತದ. ಯಾಕಿಂತವ್ರು ಜಲ್ದಿ ಕರ್ಕೊಂಡ್ ಹೋಗ್ತಿಪ್ಪ, ಭೂಮಿಗೆ ಬಾರಾದವ್ರು ಬಾರಾದವ್ರು ಬಾಳ ಮಂದಿ ಅದಾರ, ಶಿವನೇ ನಿನಗ ಅವ್ರು ಕಾಣ್ಲಿಲ್ಲ ನೋ ಅಂತ ಹೇಳಿ ಫೀಲಿಂಗ್ ಆಗ್ತದ, ಬಹಳ ನೋವಾಗ್ತದ. ಯಾವನೋ ಯಮ ಬಂದಂತ, ಈ ಮನುಷ್ಯರ್ ಹೆಂಗಿರ್ತಾರ ಅಂತ ಕೇಳಿದ್ರೆ ಯಾವನೋ ಯಮ ನಿನ್ ಒಯ್ತೀನಿ ಅಂತ ಬಂದಂತ. ಇವ ಏನ್ ಮಾಡಿದ, ಒಂದ್ ನಾಲ್ಕು ಗುಟ್ಕಾ ಚೀಟ್ ಗೊತ್ತಾಗತ್ತಲ್ಲ, ಹಿಂಗಂದ್ರ ಬಹಳ ಜಲ್ದಿ ಅರ್ಥ ಆಗತ್ತೆ ನಿಮ್ಗೆ. ಅವ ಒಂದಿಷ್ಟು ಬಾಟ್ಲಿ ಎಲ್ಲಾ ಕೊಟ್ಟನಂತ, ಅವನು ಯಮ ಕುಡ್ದಂತ. ಕುಡಿದ ಬಳಿಕ ಬಹಳ ಚಲೋ ಆತಿಥ್ಯ ಮಾಡಿದ್ಯಾ, ನಿನ್ನ ಮ್ಯಾಲ ಫಸ್ಟ್ ಹೆಸರಿತ್ತು ಲಾಸ್ಟ್ ಹಾಕ್ತೀನಿ ಅಂದಿದ್ನಂತ. ಅವನು ಕುಡಿಸಿ ಮಕ್ಕೊಂಡಾಗ ಇವ ಅವನ ಹೆಸರು ಏನ್ ಮಾಡಿದ್ನ, ಲಾಸ್ಟ್ ಹಾಕೊಂಡಿದ್ನಂತ. ಅರ್ಥ ಆಗಿರ್ಬೇಕಲ್ಲ ನಿಮಗೆ. ಕೆಳಗ್ ಬರ್ಕೊಂಡಿದ್ನಂತ. ಕೆಳಗ್ ಬರ್ಕೊಂಡು ಯಮ ಎದ್ದ, ನೀ ಬಾಳ್ ಚಲೋ ಆದ್ರ ಆತಿಥ್ಯ ಮಾಡಿ ಕುಡಿಸಿದೆ, ಅದಕ್ಕೆ ಲಾಸ್ಟ್ ಒಯ್ತೀನಿ ತಗೊಂಡಿನ ಅಂತ ಹೇಳಿ ಅವ ಅವನ ಒಯ್ದ್ನಂತ. ಹಂಗಾಗಿತ್ ಪರಿಸ್ಥಿತಿ, ಹಂಗಾಗ್ಯದ. ಅದಕ್ಕೆ ದುಂಡಪ್ಪನವ್ರನ್ನ ನೆನೆಸ್ಕೊಂಡಾಗ ನಿಮಗ್ ಕಣ್ಣಾಗ ನೀರ್ ಬರಂಗಿಲ್ಲ, ನನಗೂ ಕಣ್ಣಾಗ ನೀರ್ ಬರ್ತಾವ, ನನಗೂ ಕಣ್ಣಾಗ ನೀರ್ ಬರ್ತಾವ ಬಂಧುಗಳೇ. ಅದಕ್ಕ ವಿದ್ಯಾರ್ಥಿಗಳೇ, ಮುದ್ದು ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ನಿಮ್ಗೆ ಹೇಳ್ತೀನಿ ಒಂದು ಮಾತು, ನೀವ್ ಇವತ್ ನೆನ್ಪಿಟ್ಕೋಬೇಕು. ನೀವು ಏನ್ ಏನ್ ಮಾಡ್ಬೇಕು ನಿಮ್ ಮನಿಯೊಳಗ, ಏನ್ ಮಾಡ್ಬೇಕು ಹೇಳ್ರಿ? ಮೂಕಾದ್ರೇನೆ, ಬೀ ಬಿಟ್ರೇನೆ, ಏನ್ ಮಾಡ್ಬೇಕು ನೀವು? ನಾಳೆ ನೀವು ಗಂಡನ ಮನೆಗ್ ಹೋದ್ಬಳಕ ಒಂದ್ ಮಗು ಹುಟ್ಟಂತ ಕೇಳಿದ್ರೆ ದುಂಡಪ್ಪ ಅಂತ ಹೆಸರಿಡ್ಬೇಕು ನೋಡ್ರಿ. ಅಂದ್ರ ನೀವು ಈ ಶಾಲೆ ಕಲ್ತಿದ್ದಕ್ಕೂ ಸಾರ್ಥಕತೆ ಆಗ್ತದೆ. ಏನ್ಪಾ, ನಿಮ್ ಮನೆಯೊಳಗ ಅವ್ರ ಫೋಟೋ ಹಾಕ್ಬೇಕು ನೀವು, ಹಾಕ್ತೀರಿ ಇಲ್ಲ? ಕೈ ಎತ್ತಿರಿ ನೋಡೋಣ. ಇವ್ರು ಯಾರು ಬೇಡ ನಿಮ್ಗ? ಆ ಆ ನೋಡಪ್ಪ, ನಿಮ್ಮ ಸಲುವಾಗಿ ದುಡ್ದು ಹೋಗ್ಯಾರ ಅವ್ರ. ಅವ್ರ ಫೋಟೋ ನಿಮ್ ಮನ್ಯಾಗ ಹಾಕಿರಿ ಅಂತ ಕೇಳಿದ್ರೆ ನಿಜವಾಗ್ಲೂ ಅವ್ರು ಇಷ್ಟು ದುಡಿದು ಇಂತ ಎಲ್ಲಾ ಒಂದ್ ಯಾರೋ ಮಾಲೀಕರ ಯಾರೋ ನಾಟಿಕಾರ ಮೂರ್ ಎಕರೆ ಭೂಮಿ ಈ ಸಂಸ್ಥೆಗೆ ಕೊಟ್ಟು ಅದನ್ನ ತಾ ತಗೊಂಡು ಅದನ್ನ ನಿಮಗ್ ಕೊಟ್ಟು ಹೋದ್ರಲ್ರಿ, ಎಂತವ್ರಿ? ನಿಮ್ಮ ಅಪ್ಪರ ಆಸ್ತಿ ನೀವು ತಗೊಂತೀರಿ ನಾಳೆ ಅವ್ರು ಹೋದ ಬಳಿಕ. ಆದ್ರ ಅವ ಯಾರು, ನೀವ್ ಯಾರು ಸಂಬಂಧ ಇಲ್ಲ ಅವನಿಗೆ, ದುಂಡಪ್ಪನಿಗೆ ಯಾರು ಸಂಬಂಧ ಇಲ್ಲ. ಆದ್ರೆ ನಿಮಗಾಗಿ ಆಸ್ತಿ ಮಾಡಿ ಇದನ್ನು ಶಿಸ್ತು ಮಾಡಿ ಹೋಗ್ಯಾರಲ್ಲ, ಇದೊಂದು ಬೆಳಕನ್ನು ಮಾಡಿ ಹೋಗ್ಯಾರಲ್ಲ, ಎಂತ ಬೆಳಕ್ರಿ ಅವರು. ಅಂತ ಬೆಳಕನ್ನ ನೆನೆಯೋಣ, ಸ್ಮರಿಸೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಯಾರ್ಯಾರ ಈ ಸಂಸ್ಥೆಗೆ ಎಷ್ಟು ಕೊಟ್ಟರೋ ಗೊತ್ತಿಲ್ಲ, ರಾಜಕಾರಣಿಗಳು ಕೊಟ್ಟಿರ್ತಾರ, ಏನೋ ಮಾಡಿರ್ತಾರ, ಮಾಡ್ಲಿ, ಒಳ್ಳೇದಾಗ್ಲಿ. ಇನ್ನೂ ಈ ಸಂಸ್ಥೆ ಬಹಳ ಚೆನ್ನಾಗಿ ಬೆಳಿಲಿ. ವಿಶೇಷವಾಗಿ ನಮ್ಮ ಈ ಸಿಬ್ಬಂದಿ ವರ್ಗವನ್ನು ಬಹಳ ನೆನೆಸ್ತೇನೆ ನಾನು ಈ ಸಂದರ್ಭದಲ್ಲಿ. ಯಾಕಂತ ಕೇಳಿದ್ರೆ ನಮ್ಮ ಆಲ್ಮೇಲ್ಕ ಪರೀಕ್ಷೆ ಸೆಂಟರ್ ಇಲ್ಲ. ಎಲ್ಲಿ ಬಂದೈತೆ ಅಂತ ಕೇಳಿ ಕಡ್ಣಿಗ್ ಬಂದದ. ಗಂಗಾಳಿ ಸರ್ ಕರಿಯ ಕೋಲ್ ನೋಡ್ ಕೊಟ್ನ ಏನ್ ಬಿ ಯು ಗೊತ್ತಿಲ್ಲ, ಕೈಯಾಗ ಹಿಡ್ದಿದ್ ಕೋಲ. ಏನ್ರಿ ಗಂಗಾಳಿ ಅವ್ರ ಎಲ್ಲಿದಾರ? ಮರಿಯಾಗ್ಯಾರ ಎಲ್ಲಿದಾರ? ಅಲ್ಲೇ ಕುಂತ್ರಿ, ಈ ಕಡೆ ಬರ್ರಿ. ಹಾ, ಅವ್ರ ಕೈಯಾಗ ಕರಿ ಕೋಲ್ ಹಿಡ್ಕೊಂಡ್ ಗೇಟ್ ಮನ್ ಹಾಕಾರ. ಅವ್ರ ಪರೀಕ್ಷೆ ನಡೆದು ಬಂದ್ರ ಯಾವ ಬರಂಗಿಲ್ಲ ಸ್ಕ್ವಾಡ್, ಯಾಕಂದ್ರೆ ಇಲ್ಲೇ ಸ್ಕ್ವಾಡ್ ಅದಾನ. ಹಾ, ಎಂತವ್ರಿ ಆಳೂರವ್ರ ಎಂತವ್ರಿ, ಇನ್ನವ್ರ ಹೆಸರು ನಮ್ ವೆಂಕಟೇಶ್ ಸರ್, ಮೌನ ಮುನಿ, ಹಾ ಗಂಗಾಳಿ ಅವರು, ಇನ್ನೂ ಬಹಳ ಮಂದಿ ಅದಾರ, ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಎಲ್ಲಾ ಸಿಬ್ಬಂದಿ ವರ್ಗ, ಪ್ರೈಮರಿ ಇರ್ಲಿ, ಪಿ ಯು ಸಿ ಇರ್ಲಿ, ಹೈಸ್ಕೂಲ್ ಇರ್ಲಿ, ನಿಮ್ಗೆ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಆ ಭೋಗಲಿಂಗೇಶ ಕೊಟ್ಟು ಕಾಪಾಡ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಯನ್ನು ಹೇಳಿ, ಬಹುಶಃ ನಾ ಬೆಳಗ್ಗೆ ಐದೂವರೆಗೆ ಹೊಂಟೇನಿ, ಸಾಕಾಗೈತಿ, ಯಾವಾಗ ಬಿಟ್ಟಾರೋ ಅನ್ಸಕತೈತಿ. ದಯವಿಟ್ಟು ಕೈ ಮುಗಿತೀನಿ, ನಾಳೆ ಅಲಿಯಾಬಾದಕ್ಕೆ ಹೋಗ್ಬೇಕು ನಾನು. ನನ್ ಒಟ್ಟ ರೆಸ್ಟ್ ಇಲ್ಲ, ಅದಕ್ಕೆ ಒಂದ್ ಸ್ವಲ್ಪ ನನಗೆ ಬಿಟ್ಟು ಬಿಟ್ರೆ ಬಹಳ ಪುಣ್ಯ ಆಗ್ತೈತಿ ನೋಡ್ರಿ ಗಂಗನಹಳ್ಳಿ ಅವ್ರ. ಹಾ, ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.